ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. ಭಾರತೀಯ ನೌಕಾಪಡೆಯಲ್ಲಿ ಹೆಚ್ಚಿದ ಸ್ವದೇಶಿ ಬಲ, ಪ್ರಧಾನಿಯಿಂದ ಜಲಾಂತರ್ಗಾಮಿ ಎರಡು ಸಮರ ನೌಕೆ ಲೋಕಾರ್ಪಣೆ. ಇತಿಹಾಸದಲ್ಲಿ ಮೂರನೇ ಬಾರಿ ಕೋಡಿ, ವಾಣಿ ವಿಲಾಸ ಸಾಗರಕ್ಕೆ ಹದಿನೆಂಟರಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಬಾಗಿನ. ಇಂದಿನಿಂದ ಲಾಲ್‌ಬಾಗ್ ಫಲಪುಷ್ಪ ಪ್ರದರ್ಶನ, ಮಹರ್ಷಿ ವಾಲ್ಮೀಕಿ ವಿಷಯಾಧಾರಿತ ಕಲೆ ಅನಾವರಣ. ಯುವನಿಧಿ ಯುವಕರಿಗೆ ತಲುಪಲಿ, ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಕರೆ. ಐರ್ಲೆಂಡ್ ವಿರುದ್ಧ ಐತಿಹಾಸಿಕ ಜಯ, ಭಾರತೀಯ ವನಿತೆಯರಿಗೆ ಮುನ್ನೂರ ನಾಲ್ಕು ರನ್ಗಳ ಗೆಲುವು, ಸರಣಿ ಕ್ಲೀನ್ ಸ್ವೀಪ್. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಮಹಾಕುಂಭ, ಕೊರೆಯುವ ಚಳಿಯಲ್ಲೂ ಪವಿತ್ರ ಸ್ನಾನ, ಇಂದು ಹತ್ತು ದೇಶಗಳ ಪ್ರತಿನಿಧಿಗಳು ಭೇಟಿ. ಕೊಪ್ಪಳದ ಗವಿಮಠ ಜಾತ್ರೆಗೆ ಜನಸಾಗರ, ದಕ್ಷಿಣ ಭಾರತದ ಕುಂಭಮೇಳಕ್ಕೆ ಅದ್ಧೂರಿ ಚಾಲನೆ. ಖಾಸಗಿ ವಾಹನಗಳಿಗೆ ಮಾಸಿಕ ವಾರ್ಷಿಕ ಟೋಲ್ ಪಾಸ್, ಕೇಂದ್ರ ಸರ್ಕಾರದ ಚಿಂತನೆ. ಇಂದಿನ ಬಿಕಾಂ ಪರೀಕ್ಷೆ ಮುಂದೂಡಿಕೆ, ಮತ್ತೆ ನಿರ್ಧಾರ ಬದಲಾಯಿಸಿದ ವಿಶ್ವವಿದ್ಯಾಲಯ. ವಿಜಯ್ ಹಜಾರೆ ಏಕದಿನ, ಐದನೇ ಬಾರಿ ಕರ್ನಾಟಕ ಫೈನಲ್ಗೆ, ಸೆಮಿಫೈನಲ್ನಲ್ಲಿ ಹರಿಯಾಣ ವಿರುದ್ಧ ಐದು ವಿಕೆಟ್ ಜಯ.